ಗೆಳೆಯರೇ, ಮೊದಲಿಗೆ ಪದ್ಮಭೂಷಣ ರಸಿಕರ ರಾಜ ಡಾಕ್ಟರ್ ರಾಜ್ಕುಮಾರ್ ಒಟ್ಟು ಇನ್ನೂರ ಇಪ್ಪತ್ತು ಸಿನಿಮಾಗಳಲ್ಲಿ ನಟನೆ ಮಾಡಿದ್ದಾರೆ. ಅವರು ಕೇವಲ ಮೂರನೇ ತರಗತಿವರೆಗೂ ಮಾತ್ರ ವಿದ್ಯಾಭ್ಯಾಸವನ್ನ ಮಾಡಿಕೊಂಡಿದ್ದಾರೆ. ಚಿಕ್ಕ ವಯಸ್ಸಿನಲ್ಲೇ ಬಣ್ಣದ ಜಗತ್ತಿಗೆ ಕಾಲಿಟ್ಟ ಅವರು ನೂರಾರು ಸಿನಿಮಾಗಳ ಮೂಲಕ ಕೋಟಿ ಕೋಟಿ ಅಭಿಮಾನಿಗಳನ್ನ ಪಡೆದುಕೊಂಡಿದ್ದಾರೆ. ಅವರು ಮಾಡಿದ ಸಾಧನೆಗೆ ಮೈಸೂರು ವಿಶ್ವವಿದ್ಯಾನಿಲಯದಿಂದ ಗೌರವ ಡಾಕ್ಟರೇಟ್ ಪದವಿಯನ್ನ ನೀಡಲಾಗಿದೆ. ಡಾಕ್ಟರ್ ವಿಷ್ಣುವರ್ಧನ್ ಕನ್ನಡ ಸಿನಿ ಜಗತ್ತಿನ ಎರಡನೇ ಬಿಗ್ಗೆಸ್ಟ್ ನಟ ಅಂದರೆ ತಪ್ಪಾಗಲ್ಲ. ಅವರಿಗೆ ದಾದಾ ಅಂತಲೂ ಕರೆಯುತ್ತಾರೆ. ಕೇವಲ ಮಿಡ್ಲ್ ಸ್ಕೂಲ್ ವರೆಗೂ ಅಷ್ಟೇ ಓದಿಕೊಂಡಿದ್ದಾರೆ. ಗೂಗಲಮ್ಮ ಕೂಡ ದಾದಾ ಅವರ ಎಜುಕೇಶನ್ ಬಗ್ಗೆ ಮಾಹಿತಿಯನ್ನ ಅಷ್ಟೇ ಕೊಡುತ್ತಿದೆ. ಇನ್ನು ಡಾಕ್ಟರ್ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರು ಇನ್ನೂರ ಇಪ್ಪತ್ತು ಸಿನಿಮಾಗಳಲ್ಲಿ ಬಣ್ಣ ಹಚ್ಚಿದ್ದಾರೆ. ಎರಡ್ ಸಾವಿರದ ಐದರಲ್ಲಿ ಬೆಂಗಳೂರು ವಿವಿ ವತಿಯಿಂದ ಗೌರವ ಡಾಕ್ಟರೇಟ್ ಪದವಿಯನ್ನ ನೀಡಲಾಗಿದೆ. ರೆಬೆಲ್ ಸ್ಟಾರ್ ಅಂಬರೀಶ್ ಅವರು ಪದವಿವರೆಗೂ ವಿದ್ಯಾಭ್ಯಾಸ ಮಾಡಿಕೊಂಡಿದ್ದಾರೆ. ಒಟ್ಟು ಇನ್ನೂರ ಎಂಟು ಚಲನಚಿತ್ರಗಳಲ್ಲಿ ಬಣ್ಣ ಹಚ್ಚುವ ಮೂಲಕ ಅಂಬಿಯವರು ಎರಡು ಸಾವಿರದ ಹದಿನೆಂಟರಲ್ಲಿ ನಮ್ಮನ್ನೆಲ್ಲ ಅಗಲಿದ್ದಾರೆ. ಕರಾಟೆ ಕಿಂಗ್ ಶಂಕರ್ನಾಗ್ ದಶಕಗಳ ಹಿಂದೆಯೇ ಬೆಂಗಳೂರಿಗೆ ಮೆಟ್ರೋ ತರುವ ಬಗ್ಗೆ ಚಿಂತನೆ ನಡೆಸಿದ್ದ ಶಂಕರ್ನಾಗ್ ತಮ್ಮ ಹನ್ನೆರಡು ವರ್ಷದ ಬಣ್ಣದ ಜಗತ್ತಿನಲ್ಲಿ ಎಂಬತ್ತಕ್ಕೂ ಹೆಚ್ಚು ಹಿಟ್ ಸಿನಿಮಾಗಳನ್ನು ನೀಡಿದ್ದಾರೆ. ಇನ್ನು ಆಟೋ ರಾಜ ಶಂಕರ್ನಾಗ್ ಹೆವಿ ಟ್ಯಾಲೆಂಟೆಡ್ ಇದ್ದ ಕಾರಣದಿಂದಾಗಿ ಸಾಂಗ್ಲಿಯಾನ ಕೇವಲ ಹೈಸ್ಕೂಲ್ವರೆಗೂ ಅಷ್ಟೇ ವಿದ್ಯಾಭ್ಯಾಸವನ್ನ ಮಾಡಿ ಸಿನಿಮಾ ಜಗತ್ತಿಗೆ ಕಾಲಿಟ್ಟಿದ್ರು. ತೊಂಬತ್ತರ ದಶಕದಲ್ಲಿ ಕನ್ನಡ ಸಿನಿಮಾ ಇಡೀ ಜಗತ್ತಿಗೆ ಪಸರಿಸುವಂತೆ ಮಾಡಿದ್ದ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಹೇಳೋದು ಬೇಡ ಬಿಡಿ. ಹೆಣ್ಮಕ್ಳ ಕಣ್ಮಣಿಯಾಗಿದ್ದ ರವಿ ಮಾಮ ತನ್ನ ವಿದ್ಯಾಭ್ಯಾಸ ಡಿಗ್ರಿವರೆಗೂ ಓದಿಕೊಂಡಿದ್ದಾರೆ. ಹಲವಾರು ಹಿಟ್ ಚಿತ್ರಗಳನ್ನು ಕೊಟ್ಟು ಈಗಲೂ ಗುನುಗುವಂತೆ ನೀಡಿರುವ ಹಾಡುಗಳು ಮರೆಯೋ ಹಾಗಿಲ್ಲ. ಇವರು ನೂರೈವತ್ತಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ್ದು, ಮೊನ್ನೆಯಷ್ಟೇ ಬೆಂಗಳೂರು ವಿವಿ ವತಿಯಿಂದ ಗೌರವ ಡಾಕ್ಟರೇಟ್ ಪದವಿಯನ್ನ ನೀಡಿ ಗೌರವಿಸಲಾಗಿದೆ. ಡಾಕ್ಟರ್ ಶಿವರಾಜ್ ಕುಮಾರ್ ಅಂದರೆ ಅಭಿಮಾನಿಗಳ ಭಾಷೆಯಲ್ಲಿ ಹೇಳೋದಾದರೆ ಶಿವಣ್ಣ ಎನ್ನಲಾಗುತ್ತೆ. ಇಲ್ಲಿವರೆಗೂ ಇವರು ನೂರೈವತ್ತಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟನೆ ಮಾಡಿದ್ದಾರೆ. ಅವರು ತಮಿಳುನಾಡಿನಲ್ಲಿ ಬಿ ಎಸ್ ಸಿ ಪದವಿಯನ್ನು ಪಡೆದುಕೊಂಡಿದ್ದಾರೆ. Real star Uppi.
ರಿಯಲ್ ರಿಯಲ್ ಡೈಲಾಗ್ಗಳನ್ನು ಹೊಡೆದು ಟ್ರೆಂಡಿ ಸಿನಿಮಾಗಳನ್ನು ಕೊಟ್ಟು ಈಗಲೂ ಕುಚ್ ಕುಚ್ ಹೋಗಯ್ಯ ಅನ್ನೋ ಹಾಗೆ ಏನಿಲ್ಲ ಏನಿಲ್ಲ ಅಂತಲೇ ಕೋಟಿ ಕೋಟಿ ಅಭಿಮಾನಿಗಳಿಗೆ ಉಪ್ಪು ತಿನ್ನಿಸಿರೋ ಉಪ್ಪಿ ಎಂ ಫಿಲ್ ಅನ್ನ ಓದಿಕೊಂಡಿದ್ದಾರೆ. ಅಂದರೆ ಎಂ ಫಿಲ್ ಇನ್ ಡಿಫೆನ್ಸ್ ಹಾಗೂ ಬಿ ಕಾಂ ಪದವಿಯನ್ನ ಪೂರೈಸಿದ್ದಾರೆ. ಇವರು ಒಟ್ಟು ಹತ್ತು ಸಿನಿಮಾಗಳಿಗೆ ನಿರ್ದೇಶನ ಮಾಡಿ ಅರವತ್ತಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಬಣ್ಣ ಹಚ್ಚಿದ್ದಾರೆ. ಸ್ಯಾಂಡಲ್ವುಡ್ನ ಕಿಚ್ಚ ಸುದೀಪ ಈಗಿನ ಬಿಗ್ಗೆಸ್ಟ್ ಸ್ಟಾರ್ ಆಗಿ ಕರುನಾಡು, ಸೌತ್ ಇಂಡಿಯಾ ಸೇರಿ ಹಿಂದಿ ಸಿನಿಮಾಗಳಲ್ಲಿ ನಟಿಸಿ ಕೋಟಿ ಕೋಟಿ ಅಭಿಮಾನಿಗಳಿಂದ ಸೈ ಎನಿಸಿಕೊಂಡಿದ್ದಾರೆ. ಇನ್ನು ಇವರು ಬೆಂಗಳೂರಿನ ದಯಾನಂದ ಸಾಗರ ಕಾಲೇಜಿನಲ್ಲಿ ಪದವಿವರೆಗೂ ಓದಿದ್ದು, ಬಳಿಕ ಸಿನಿಮಾ ಜಗತ್ತಿಗೆ ಸಾಧನೆ ಶಿಖರ ಏರಿದ್ದಾರೆ. ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅಪ್ಪನಂತೆ ಮಗನು ಎಂಬ ಸಾಧನೆ ಮಾಡಿ ತನ್ನ ಪುಟ್ಟ ವಯಸ್ಸಿನಲ್ಲೇ ಅಜರಾಮರವಾಗಿದ್ದಾರೆ. ಪುಟ್ಟ ವಯಸ್ಸಿನಿಂದ ಗಂಧದ ಗುಡಿವರೆಗೂ ಕೂಡ ಎಪ್ಪತ್ತಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿ ಕೋಟಿ ಕೋಟಿ ಅಭಿಮಾನಿಗಳನ್ನ ಪಡೆದುಕೊಂಡಿದ್ದಾರೆ. ಅವರ ವಿದ್ಯಾಭ್ಯಾಸದ ಬಗ್ಗೆ ಹೇಳೋದಾದರೆ ಡಿಪ್ಲೊಮೊ ಇನ್ ಕಂಪ್ಯೂಟರ್ ಸೈನ್ಸ್ ಮಾಡಿಕೊಂಡಿದ್ದಾರೆ. ಇನ್ನು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮೈಸೂರು ವಿವಿ ವತಿಯಿಂದ ಗೌರವ ಡಾಕ್ಟರೇಟ್ ಪದವಿಯನ್ನ ನೀಡಿ ಗೌರವಿಸಲಾಗಿದೆ. ದರ್ಶನ್ ಡಿ ಬಾಸ್ ಅಂತೆಲ್ಲ ಕರೆಸಿಕೊಳ್ಳುವ ಇವರು ಓದಿದ್ದು ತೀರಾ ಕಡಿಮೆ. ಶಿವಮೊಗ್ಗದ ನೀನಾಸಂ ಥಿಯೇಟರ್ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್ನಲ್ಲಿ ಡ್ರಾಮಾಟಿಕ್ ಆರ್ಟ್ಸ್ ಅನ್ನು ಓದಿಕೊಂಡಿದ್ದು ಸ್ಯಾಂಡಲ್ವುಡ್ನಲ್ಲಿ ಚಿನ್ನದ ಕುದುರೆ ಅಂತಲೇ ಹೆಸರು ಪಡೆದುಕೊಂಡಿದ್ದಾರೆ. ಇನ್ನು ಇವರು ಇಲ್ಲಿವರೆಗೂ ಸರಿಸುಮಾರು ಐವತ್ತಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಬಣ್ಣ ಹಚ್ಚುವ ಮೂಲಕವಾಗಿ ಕೋಟಿ ಕೋಟಿ ಅಭಿಮಾನಿಗಳ ಆರಾಧಕರಾಗಿದ್ದಾರೆ. ನಟ ಯಶ್ ಅಣ್ಣಾವರ ಬಳಿಕ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕನ್ನಡ ಸಿನಿಮಾ ತಾಕತ್ತು ಏನಂತ ತೋರಿಸಿದ್ದೆ ನಟ ಯಶ್. ಈಗಂತೂ ಹೇಳೋದೇ ಬೇಡ, ಯಶ್ ಸಿನಿಮಾ ಅಂದ್ರೆ ಹುಚ್ಚೆದ್ದು ಕುಣಿಯುವ ಹಾಗೆ ಮಾಡಿರುವ ಇವರು ಇಡೀ ಜಗತ್ತಿಗೆ ಚಿರಪರಿಚಿತರಾಗಿದ್ದಾರೆ. ಬಿಎಂಟಿಸಿ ಬಸ್ ಚಾಲಕನ ಮಗ ಇಷ್ಟು ದೊಡ್ಡ ಸಾಧಕನಾಗಿ ಮೆರೆಯುತ್ತಿರುವ ಇವರು ಬೆಂಗಳೂರಿನ ಕೆಎಲ್ಇ ಕಾಲೇಜಿನಲ್ಲಿ ಬಿಎ ಪದವಿಯನ್ನ ಪೂರೈಸಿದ್ದಾರೆ. ಇದಿಷ್ಟು ಇವತ್ತಿನ ಮಾಹಿತಿ ಗೆಳೆಯರ. ನಿಮಗೆ ಗೊತ್ತಿರುವ ನಟರ ಬಗ್ಗೆ ಹಾಗೂ ಅವರ ವಿದ್ಯಾಭ್ಯಾಸದ ಬಗ್ಗೆ ಮಾಹಿತಿ ಗೊತ್ತಿದ್ರೆ ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡುವ ಮೂಲಕ ಬೆಂಬಲಿಸಿ.